Audio Jungle.
R B nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ದಕ್ಷಿಣ ತಾಲೂಕು ಸೂಲಿವಾರ ಗ್ರಾಮದಲ್ಲಿ ಊರ ಹಬ್ಬ ಕೊನೆಯ ದಿನ ಶ್ರೀಮತಿ ನಾಡಮ್ಮ ದೇವಿಗೆ ಆರತಿ ಮತ್ತು ಪೂಜೆ, ಮಾರಮ್ಮ ದೇವಿಗೆ ಬಲಿ ಕೊಡಲಾಯಿತು ಹಾಗೂ ಪೂಜೆ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಯುವಕರು, ಹಾಲಿ ಸದಸ್ಯರು, ಎಲ್ಲ ಸಾರ್ವಜನಿಕರು ತಮಟೆ ಮೆರವಣಿಗೆ ಮೂಲಕ ಡ್ಯಾನ್ಸ್ ಕುಣಿದು ಕುಪ್ಪಳಿಸಿ ಬಹಳ ಸಂಭ್ರಮದಿಂದ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಬಿ ಬಸವರಾಜುರವರು, ಮುತ್ತುರತ್ನ ಶ್ರೀಕಂಠಪ್ಪ ಸದಸ್ಯರು, ಶಶಿಕಲಾ ಕುಮಾರ್ ಸದಸ್ಯರು, ಲಕ್ಷ್ಮಣ್ ಮೂರ್ತಿ ಸದಸ್ಯರು, ಸಮಾಜ ಸೇವಕರಾದ ಗುರುಸಿದ್ದಪ್ಪ, ಉಮಾಪತಿ, ಚಂದ್ರಣ್ಣ, ಶಿವಕುಮಾರ್, ಮಹದೇವಯ್ಯ, ತಿಮ್ಮೇಗೌಡ್ರು, ರಾಮಚಂದ್ರ, ಮಂಜಣ್ಣ, ರೂಪೇಶ್, ಸ್ನೇಹಿತರು ಎಸ್ ಗೊಲ್ಲಹಳ್ಳಿ ಲೋಕೇಶ್, ತೋಟಿರಾಜಣ್ಣ, ಮಂಜುನಾಥ್, ಮುತ್ತಯ್ಯ ಎವಿ, ಮಂಜು ಲಾರಿ, ಅಂಜನಮೂರ್ತಿ, ಶಿವಕುಮಾರ್, ಸುನಿಲ್ ಕುಮಾರ್, ಕೆಂಪರಾಜ್, ಸೂಲಿವಾರ ಗ್ರಾಮಸ್ಥರು ಮತ್ತು ಎಸ್ ಗೊಲ್ಲಹಳ್ಳಿ ಗ್ರಾಮಸ್ಥರು, ಸಾರ್ವಜನಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. R B nine news reporter Muthaiah A V.